ನಮಸ್ಕಾರ ವೀಕ್ಷಕರೇ, ಭಾರತ ಜಾತ್ಯತೀತ ರಾಷ್ಟ್ರ ಅನ್ನೋ ವಾಕ್ಯದ ಬಗ್ಗೆ ಬಹಳ ಕಾಲದಿಂದ ಚರ್ಚೆ ಇದೆ. ಈ ಹೊತ್ತಲ್ಲಿ ಬಿಜೆಪಿ ಸಂಸದರೊಬ್ಬರು ಸೆಕ್ಯುಲರ್ ಹಾಗೂ ಸೋಷಿಯಲಿಸ್ಟ್ ಪದ ತೆಗೆಯುವಂತೆ ಪ್ರೈವೇಟ್ ಬಿಲ್ ಅನ್ನ ಮಂಡನೆ ಮಾಡಿದ್ದಾರೆ. ಇದು ದೇಶಾದ್ಯಂತ ದೊಡ್ಡ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಮೂಲ ಸಂವಿಧಾನದಲ್ಲಿ ಈ ಪದಗಳು ಇರಲೇ ಇಲ್ಲ ಅಂತ ಇತಿಹಾಸ ತಿಳಿದವರು ಹೇಳಿದ್ರೆ ಭಾರತ ಸೆಕ್ಯುಲರ್ ದೇಶವೇ ಆಗಿರಬೇಕು, ಅದನ್ನ ಯಾರು ಬದಲಿಸೋ ಹಾಗಿಲ್ಲ ಅಂತ ವಾದ ಮಾಡೋದಕ್ಕೆ ಇನ್ನೊಂದಷ್ಟು ಜನರಿದ್ದಾರೆ. ಪ್ರಪಂಚದಲ್ಲಿ ಹಿಂದೂಗಳ ಜನಸಂಖ್ಯೆ ಹೆಚ್ಚಿರೋ ಏಕೈಕ ರಾಷ್ಟ್ರ ಭಾರತ ಆಗಿದ್ರೂ ಈ ಸೆಕ್ಯುಲರ್ ಅನ್ನೋದು ಭಾರತಕ್ಕೆ ಯಾಕೆ ಅಂಟಿಕೊಳ್ತು, ಶುರುವಾಗಿದ್ದು ಎಲ್ಲಿಂದ ಅನ್ನೋ ವಿಚಾರಗಳೆಲ್ಲ ಮತ್ತೆ ಮುನ್ನೆಲೆಗೆ ಬಂದು ಚರ್ಚೆ ಆಗ್ತಾ ಇದೆ. ಇನ್ನೊಂದೆಡೆ ಒಬ್ಬ ವ್ಯಕ್ತಿಯ ವರ್ಕಿಂಗ್ ಅವರ್ ಬಳಿಕ ಆತನಿಗೆ ಕಚೇರಿಯಿಂದ ಕರೆ ಮಾಡಬಾರದು ಅನ್ನೋ ಬಿಲ್ ಕೂಡ ಮಂಡನೆಯಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸ್ವಾತಂತ್ರ್ಯ ನಂತರದ ಭಾರತದ ರಾಜಕೀಯ ಇತಿಹಾಸವನ್ನ ಕೆದಕ್ತಾ ಹೋದ್ರೆ ತಿಳಿದುಕೊಂಡು ಮುಗಿಯದಷ್ಟು ವಿಚಾರಗಳು ಸಿಗ್ತಾನೆ ಹೋಗುತ್ತವೆ. ಈಗ ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ ಅದರ ಕುರಿತಂತೆ ಸಾಕಷ್ಟು ಮಾಹಿತಿಗಳು ಬಹುಬೇಗ ನಮ್ಮ ಕೈಗೆ ಸಿಗೋ ವ್ಯವಸ್ಥೆ ಇದೆ. ಪುಸ್ತಕ, ಮಾಧ್ಯಮ, ಸೋಷಿಯಲ್ ಮೀಡಿಯಾ ಹೀಗೆ ನಾನಾ ರೀತಿಯ ಸೌಲಭ್ಯಗಳಿವೆ. ಯಾವುದು ಫೇಕ್, ಯಾವುದು ನಿಜ ಅನ್ನೋದನ್ನ ಪರಾಮರ್ಶೆ ಮಾಡೋದ್ರಲ್ಲಿ ಯಶಸ್ವಿ ಆದ್ವಿ ಅಂದ್ರೆ ಎಲ್ಲಾ ಮಾಹಿತಿಗಳು ಬಹು ಬೇಗ ಸಿಗುತ್ತವೆ. ನಾವು ಶಾಲೆಯಲ್ಲಿ ಇರೋವಾಗ ಭಾರತ ಒಂದು ಜಾತ್ಯತೀತ ದೇಶ ಅನ್ನೋದನ್ನ ಓದಿದ್ವಿ. ಇದನ್ನ ಯಾರು ಹೇಳಿದ್ರು, ಯಾಕೆ ಹೇಳಿದ್ರು, ಇದ್ಯಾವುದು ಕೂಡ ಗೊತ್ತಿಲ್ಲದೆ ಅವರು ಹೇಳಿಕೊಟ್ರು ನಾವು ಕೇಳಿದ್ವಿ ಅನ್ನೋ ರೀತಿಯಲ್ಲಿ ಕಲಿತುಕೊಂಡ್ವಿ. ಆದ್ರೆ ದೊಡ್ಡವರಾದ್ಮೇಲೆ ಒಂದೊಂದೇ ವಿಚಾರಗಳು ಬೆಳಕಿಗೆ ಬರ್ತಾ ಇತ್ತು. ಈ ಭಾರತ ಸೆಕ್ಯುಲರ್ ದೇಶ ಅನ್ನೋದಕ್ಕೆ ದೊಡ್ಡ ಮಟ್ಟದ ಆಕ್ಷೇಪ ಇರೋ ಹೊತ್ತಲ್ಲೇ ಬಿಜೆಪಿ ಸಂಸದ ಭೀಮ್ ಸಿಂಗ್ ಸೆಕ್ಯುಲರ್ ಹಾಗೂ ಸೋಷಿಯಲಿಸ್ಟ್ ಅನ್ನೋ ಪದಗಳನ್ನ ತೆಗೆದು ಹಾಕುವಂತೆ ರಾಜ್ಯಸಭೆಯಲ್ಲಿ ಮಸೂದೆಯನ್ನ ಮಂಡನೆ ಮಾಡಿದ್ದಾರೆ. ಈ ಬಗ್ಗೆ ಕಾರಣ ಸಮೇತ ಅವರು ವಿವರಣೆ ನೀಡ್ತಾ ಹೋಗ್ತಾರೆ. ಈ ಬಗ್ಗೆ ನಂತರದಲ್ಲಿ ಮಾತನಾಡೋ ಅವರು, ಸಂವಿಧಾನದ ಪೀಠಿಕೆಯನ್ನ ತಿದ್ದುಪಡಿ ಮಾಡಲು ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ತೆಗೆದು ಹಾಕಲು ಖಾಸಗಿ ಸದಸ್ಯರ ಮಸೂದೆಯನ್ನ ಮಂಡಿಸಿದ್ದೇನೆ. 1950ರಿಂದ ಜಾರಿಯಲ್ಲಿರುವ 1949ರಲ್ಲಿ ಅಂಗೀಕರಿಸಲ್ಪಟ್ಟ ಮೂಲ ಸಂವಿಧಾನದಲ್ಲಿ ಈ ಎರಡು ಪದಗಳೇ ಇರಲಿಲ್ಲ. ಇಂದಿರಾ ಗಾಂಧಿ 1976ರಲ್ಲಿ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ 42ನೇ ಸಂವಿಧಾನ ತಿದ್ದುಪಡಿಯ ಅಡಿ ಸಂವಿಧಾನಕ್ಕೆ ಈ ಎರಡು ಪದಗಳನ್ನು ಸೇರಿಸಿದರು. ಆ ಸಮಯದಲ್ಲಿ ಸಂಸತ್ತಿನಲ್ಲಿ ಯಾವುದೇ ಚರ್ಚೆ ನಡೆದಿರಲಿಲ್ಲ. ಎಲ್ಲಾ ವಿರೋಧ ಪಕ್ಷದ ನಾಯಕರಾದ ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅಡ್ವಾಣಿ, ಜಾರ್ಜ್ ಫರ್ನಾಂಡಿಸ್ ಜೈಲಲ್ಲಿ ಇದ್ರು. ಪ್ರಜಾಪ್ರಭುತ್ವವನ್ನ ಕೊಲೆ ಮಾಡಲಾಗಿತ್ತು. ಅಂತಹ ಪರಿಸ್ಥಿತಿಯಲ್ಲಿ ಇಂದಿರಾ ಗಾಂಧಿ ಈ ಎರಡು ಪದಗಳನ್ನು ಸೇರಿಸಿದರು. ಹೀಗಾಗಿ ಇದು ನಂತರ ಸೇರಿಸಲಾದ ಪದಗಳಾಗಿದ್ದು ಸಂವಿಧಾನವು ಅದರ ಮೂಲ ರೂಪದಲ್ಲಿ ಉಳಿಯಬೇಕು ಅಂತ ಹೇಳಿದ್ದಾರೆ. ಅಲ್ಲದೆ ಸಂವಿಧಾನ ರಚನಾ ಸಭೆಯಲ್ಲೂ ಈ ಬಗ್ಗೆ ಚರ್ಚೆ ನಡೆದಿತ್ತು. ಕರಡು ಸಮಿತಿಯ ಅಧ್ಯಕ್ಷ ಡಾಕ್ಟರ್ BR Ambedkar ಅವರು ಉತ್ತರ ನೀಡಿದರು. ಭಾರತದ ಸಂವಿಧಾನದ ಚರ್ಚೆಯು ದೇಶವನ್ನ ಜಾತ್ಯತೀತವಾಗಿಸುತ್ತೆ, ಆ ಪದವನ್ನ ಸೇರಿಸುವ ಅಗತ್ಯ ಇಲ್ಲ ಅಂತ ಹೇಳಿದರು.
ಸಮಾಜವಾದಿ ಪದದ ಕುರಿತು ಚರ್ಚೆ ನಡೆದಿತ್ತು. ಸಂವಿಧಾನ ರಚನಾ ಸಭೆಯು ಭವಿಷ್ಯದ ಪೀಳಿಗೆಗಳು ಒಂದು ರೀತಿಯ ರಾಜಕೀಯ ಮತ್ತು ಆರ್ಥಿಕ ನೀತಿಯನ್ನ ಅನುಸರಿಸುವಂತೆ ಒತ್ತಾಯಿಸಲು ಸಾಧ್ಯವಿಲ್ಲ ಅಂತ ಅಂಬೇಡ್ಕರ್ ಉತ್ತರಿಸಿದರು. ನಾಳೆ ಯಾರಾದರೂ ಆರ್ಥಿಕ ನೀತಿಯನ್ನ ಬದಲಾಯಿಸಲು ಬಯಸಿದ್ರೆ ಏನು? ಸಮಾಜವಾದ ಜನರ ಕಲ್ಯಾಣಕ್ಕೆ ಸಂಬಂಧಿಸಿದೆ. ಜನರ ಕಲ್ಯಾಣವನ್ನ ಹೇಗೆ ಖಚಿತಪಡಿಸಿಕೊಳ್ಳೋದು, ಬಡತನವನ್ನ ಹೇಗೆ ಕಡಿಮೆ ಮಾಡೋದು, ಸಂಪತ್ತನ್ನ ಹೇಗೆ ವಿತರಿಸಬೇಕು, ಈ ಎರಡು ಪದಗಳನ್ನ ಸಮಾಧಾನದ ರಾಜಕೀಯಕ್ಕಾಗಿ ಸೇರಿಸಲಾಗಿದೆ ಅಂತ ಆರೋಪಿಸಿದ್ರು. ಇದರ ಜೊತೆಗೆ ಆಗಿನ USSR ಅನ್ನ ಸಂತೋಷಪಡಿಸೋದಕ್ಕೆ ಸಮಾಜವಾದಿ ಅನ್ನೋ ಪದವನ್ನ ಸೇರಿಸಲಾಯಿತು ಮತ್ತು ಓಲೈಕೆ ಸಮುದಾಯವನ್ನ ಸಮಾಧಾನಪಡಿಸೋದಕ್ಕೆ ಜಾತ್ಯತೀತ ಅನ್ನೋ ಪದವನ್ನ ಸೇರಿಸಲಾಯಿತು. ಇದು ಅನಗತ್ಯವಾಗಿದ್ದು ಅಗತ್ಯವಿಲ್ಲ, ಇದು ಗೊಂದಲವನ್ನ ಮಾತ್ರ ಸೃಷ್ಟಿ ಮಾಡುತ್ತೆ ಅಂತ ಹೇಳಿದ್ದಾರೆ. ಭೀಮ್ ಸಿಂಗ್ ತಮ್ಮ ನಡೆಗೆ ಕಾರಣ ಏನು ಅನ್ನೋದನ್ನ ವಿವರಿಸ್ತಾ ಹೋಗಿದ್ದಾರೆ. ಆದ್ರೆ ಇದನ್ನ ವಿಪಕ್ಷಗಳು ಅಪೋಸ್ ಮಾಡುತ್ತೆ, ಇದಕ್ಕೆ ಬೇರೆ ರೀತಿಯಲ್ಲೇ ನರೇಟಿವ್ ಸೃಷ್ಟಿಸುವ ಸಾಧ್ಯತೆ ಇದೆ ಅನ್ನೋದು ಕಾಣಿಸ್ತಾ ಇದೆ. ಹೇಗೆ ಅಂದ್ರೆ, ಈ ಹಿಂದಿನಿಂದಲೂ ಬಿಜೆಪಿ ಬಂದ್ರೆ ಸಂವಿಧಾನವನ್ನ ಬದಲಿಸ್ತಾರೆ ಅನ್ನೋ ಪ್ರೊಪಾಗಂಡ ಸೃಷ್ಟಿಸೋದ್ರಲ್ಲಿ ಕಾಂಗ್ರೆಸ್ ಸಾಕಷ್ಟು ಪ್ರಯತ್ನವನ್ನ ಪಟ್ಟಿತ್ತು. ಸಂವಿಧಾನವನ್ನ ಯಾರಿಂದಲೂ ಬದಲಿಸೋದಕ್ಕೆ ಸಾಧ್ಯವಿಲ್ಲ, ಕಾಲಕ್ಕೆ ತಕ್ಕಂತೆ ತಿದ್ದುಪಡಿ ಮಾತ್ರ ಮಾಡೋದು ಅಂತ ಎಷ್ಟೇ ಸಲ ಕ್ಲಾರಿಟಿ ಕೊಟ್ಟರು ಸಂವಿಧಾನ ಬದಲಾವಣೆ ಅನ್ನೋದನ್ನ ಮುಂದೆ ತಂದು ಜನರ ದಿಕ್ಕು ತಪ್ಪಿಸೋ ಕೆಲಸಗಳು ಸಾಕಷ್ಟು ಸಲ ಆಗಿವೆ. ಆದ್ರಿಂದ ಈ ವಿಚಾರವನ್ನ ಪಿಕ್ ಮಾಡಿಕೊಂಡು ಮತ್ತೊಂದು ದಾಳವನ್ನ ಉರುಳಿಸೋ ಸಾಧ್ಯತೆ ಇದೆಯಾ, ಇನ್ನೊಂದು ಹಂಗಾಮ ಆಗಲಿದೆಯಾ ಅನ್ನೋ ಲೆಕ್ಕಾಚಾರ ಕೂಡ ಜನರಲ್ಲಿ ಶುರುವಾಗಿದೆ. ಅಂದಹಾಗೆ ಯಾಕೆ ಈ ಪದಕ್ಕೆ ಇಷ್ಟೊಂದು ಪರವಿರೋಧ ಚರ್ಚೆ, ಈ ಪದ ಯಾಕೆ ಇರಬೇಕು ಅಥವಾ ಇರಬಾರ್ದು ಅನ್ನೋದನ್ನ ನೋಡ್ತಾ ಹೋದ್ರೆ ಸಾಕಷ್ಟು ವಿಷಯಗಳನ್ನ ತಿಳಿಯಬೇಕಾಗುತ್ತೆ. ಮೊದಲನೇದಾಗಿ ಈ ಪದವನ್ನ ಸಂವಿಧಾನವನ್ನ ಬರೆದವರು ಸೇರಿಸಲಿಲ್ಲ ಅನ್ನೋದು ಕ್ಲಿಯರ್. ಆದ್ರೂ ಕೂಡ ಡಾಕ್ಟರ್ ಅಂಬೇಡ್ಕರ್ ಜನರು ಸಹಬಾಳ್ವೆಯಿಂದ ಬದುಕ್ತಾರೆ, ಈ ಆಶಯ ಈಡೇರುತ್ತೆ ಅನ್ನೋದನ್ನ ಹೇಳಿದ್ರು. ಆದ್ರೆ ಆ ಆಶಯವನ್ನ ಬೇರೆ ರೀತಿಯಲ್ಲಿ ತಿರುಗಿಸಿರೋದೇ ಈಗ ಈ ಚರ್ಚೆಗೆ ದಾರಿ ಮಾಡಿಕೊಟ್ಟಿದ್ದು. ಜಾತ್ಯತೀತತೆ ಅಂದ್ರೆ ಎಲ್ಲರೂ ಸಮಾನರು, ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಒಂದೇ ಅನ್ನೋ ಅರ್ಥ ಕೊಡುತ್ತೆ. ಆದರೆ ಈ ಪದ ಬಳಕೆ ಆಗಿದ್ದು ಮಾತ್ರ ಹಿಂದೂ ಧರ್ಮವನ್ನ ಟಾರ್ಗೆಟ್ ಮಾಡೋದಕ್ಕೆ ಅನ್ನೋ ಬಲವಾದ ಆರೋಪಗಳಿವೆ. ದೇಶದಲ್ಲಿ ಯಾವುದೇ ಪ್ರಕರಣ ನಡೆದ್ರು, ಘಟನೆ ನಡೆದ್ರು ಅದರಲ್ಲಿ ಹಿಂದೂಗಳದ್ದು ತಪ್ಪಿದಾಗ ಮಾತ್ರ ಈ ಪದ ಬಳಕೆ ಆಗುತ್ತೆ. ಬೇರೆ ವಿಚಾರಗಳಲ್ಲಿ ಈ ಪದ ನೆನಪೇ ಆಗೋದಿಲ್ಲ. ಕೇವಲ ಓಲೈಕೆಗಾಗಿ ಮಾತ್ರ ಈ ಪದವನ್ನ ಬಳಸಲಾಗ್ತಾ ಇದೆ ಅನ್ನೋದು ಹಲವು ಸಂದರ್ಭಗಳಲ್ಲಿ ಖಾತ್ರಿ ಆದಂತಿದೆ. ಅಲ್ಲದೆ ಇಡೀ ದೇಶದಲ್ಲಿ ಜಾತ್ಯತೀತತೆಗೆ ಪುಷ್ಟಿ ನೀಡೋ ಕಾಯ್ದೆ ಅಂದ್ರೆ ಅದು UCC. ಅದನ್ನ ಸೆಕ್ಯುಲರ್ ಸಿವಿಲ್ ಕೋಡ್ ಅಂತ ಕೂಡ ಕೇಂದ್ರ ಸರ್ಕಾರ ಕ್ಲಾರಿಟಿ ಕೊಟ್ಟಿತ್ತು. ಇದನ್ನ ಜಾರಿ ಮಾಡ್ತಾ ಇರೋದೇ ಎಲ್ಲರೂ ಒಂದೇ ಅನ್ನೋ ಉದ್ದೇಶದಿಂದ ಅನ್ನೋದನ್ನ ಕೂಡ ಕೇಂದ್ರ ಸರ್ಕಾರ ಹೇಳಿತ್ತು. ಆದ್ರೆ ಅದಕ್ಕೆ ಮಾತ್ರ ವಿಪಕ್ಷಗಳು ವಿರೋಧ ಮಾಡ್ತಾ ಇವೆ. ಇನ್ನು ಸಂಸದ ಭೀಮ್ ಸಿಂಗ್ ಹೇಳಿರೋ ಪ್ರಕಾರ ಎಮರ್ಜೆನ್ಸಿ ಹೊತ್ತಲ್ಲಿ ಈ ಪದ ಸೇರ್ಪಡೆ ಆಗಿದೆ ಅನ್ನೋದೇ ನಿಜವಾದ್ರೆ ಇದು ಖಂಡಿತ ವಿಪಕ್ಷಗಳಿಗೆ ಹಿನ್ನಡೆ ಆಗುತ್ತೆ. ಯಾಕಂದ್ರೆ ಮೊದಲನೆಯದಾಗಿ ಎಮರ್ಜೆನ್ಸಿ ಹೇರಿದ್ದೇ ಅಸಂವಿಧಾನಿಕ, ಭಾರತೀಯ ಇತಿಹಾಸದ ಕರಾಳ ದಿನಗಳು ಅನ್ನೋದನ್ನ ದೇಶವೇ ಒಪ್ಪಿಕೊಂಡಿದೆ. ಹೀಗಿರುವಾಗ ಆ ಸಂದರ್ಭದಲ್ಲಿ ಆಗಿದ್ದ ಅಧ್ವಾನಗಳಲ್ಲಿ ಇದು ಕೂಡ ಒಂದು ಅಂತಾದ್ರೆ ಖಂಡಿತ ಜನಾಭಿಪ್ರಾಯ ಬದಲಾಗುತ್ತೆ. ಈ ಪದಗಳನ್ನ ತೆಗೆದು ಹಾಕೋದಕ್ಕೆ ಹೆಚ್ಚಿನವರು ಬೆಂಬಲ ಸೂಚಿಸ್ತಾರೆ. ಆದ್ರಿಂದ ಈ ಮಸೂದೆ ಮಂಡನೆ ಹೊಸ ಲೆಕ್ಕಾಚಾರಕ್ಕೆ ನಾಂದಿ ಹಾಡಿದಂತೆ ಭಾಸವಾಗ್ತಾ ಇದೆ.
ಇನ್ನು ಇತ್ತ ಲೋಕಸಭೆಯಲ್ಲಿ Right to Disconnect Bill 2025 ಮಂಡನೆಯಾಗಿದೆ. ಕಚೇರಿ ಸಮಯದಲ್ಲಿ ಕೆಲಸ ಮುಗಿಸಿ ಮನೆಗೆ ತೆರಳಿದ ಬಳಿಕ ಅಥವಾ ವರ್ಕ್ ಫ್ರಮ್ ಹೋಮ್ನಲ್ಲಿ ಕೆಲಸದ ಸಮಯವನ್ನ ಹೊರತುಪಡಿಸಿ ನಿಮ್ಮ ಖಾಸಗಿ ಸಮಯದಲ್ಲಿ ಕಂಪನಿ ಏನಾದರೂ ಕೆಲಸಕ್ಕೆ ಸಂಬಂಧಿಸಿದಂತೆ ಫೋನ್, ಇಮೇಲ್ ಮಾಡೋದು, ಕೆಲಸ ಹೇಳೋದು ಮಾಡಿದ್ರೆ ಅದು ಅಪರಾಧ. ಇದನ್ನ ತಡೆಗಟ್ಟೋದಕ್ಕೆ ಕೇಂದ್ರ ಸರ್ಕಾರ ನಿನ್ನೆ ಲೋಕಸಭೆಯಲ್ಲಿ ರೈಟ್ ಟು ಡಿಸ್ಕನೆಕ್ಟ್ ಬಿಲ್ ಮಂಡನೆ ಮಾಡಿದೆ. ಈ ಬಿಲ್ ಪ್ರಕಾರ ಉದ್ಯೋಗಿಗಳ ಖಾಸಗಿತನ, ಖಾಸಗಿ ಸಮಯಕ್ಕೆ ಕಚೇರಿ ಗೌರವ ಕೊಡಬೇಕು. ಉದ್ಯೋಗಿಗಳ ಖಾಸಗಿ ಸಮಯದಲ್ಲಿ ಕೆಲಸ ಮಾಡಲು ಅಥವಾ ಕೆಲಸಕ್ಕೆ ಸಂಬಂಧಿಸಿದಂತೆ ಯಾವುದೇ ಮಾತುಕತೆ, ಫೋನ್ ಸಂಭಾಷಣೆ, ಇಮೇಲ್ ಮಾಡೋ ಹಾಗಿಲ್ಲ ಅನ್ನೋದು ಈ ಮಸೂದೆಯ ಹೈಲೈಟ್. ಅಂದಹಾಗೆ ಈ ಮಸೂದೆಯನ್ನ ಎನ್ಸಿಪಿ ಸಂಸದೆ ಸುಪ್ರಿಯಾ ಸುಳೆ ಮಂಡಿಸಿದ್ದಾರೆ. ಈ ಮಸೂದೆ ಮಂಡಿಸಿದ ಸುಪ್ರಿಯಾ, ಈ ಮಸೂದೆ ಖಾಸಗಿ ಹಾಗೂ ಇತರೆ ಉದ್ಯೋಗಿಗಳ ಯೋಗಕ್ಷೇಮ, ಅವರ ಖಾಸಗಿ ಸಮಯವನ್ನು ಗೌರವಿಸೋದಕ್ಕೆ ಅತ್ಯಂತ ಅಗತ್ಯವಾಗಿದೆ. ಹಲವು ಪ್ರಕರಣಗಳು ಇತ್ತೀಚೆಗೆ ವರದಿಯಾಗಿದ್ದು, ಆಫೀಸ್ ಸಮಯವನ್ನ ಹೊರತುಪಡಿಸಿ ಮಾಡಿದ ಕರೆ, ಇಮೇಲ್, ಕೆಲಸಕ್ಕೆ ಸ್ಪಂದಿಸಿಲ್ಲ ಅನ್ನೋ ಕಾರಣಕ್ಕೆ ಕೆಲಸದಿಂದ ತೆಗೆದು ಹಾಕಿರೋದು, ಇತರ ರೀತಿಯಲ್ಲಿ ಟಾರ್ಗೆಟ್ ಮಾಡಿರೋ ಘಟನೆಗಳು ವರದಿಯಾಗಿವೆ. ಹೀಗಾಗಿ ರೈಟ್ ಟು ಡಿಸ್ಕನೆಕ್ಟ್ ಬಿಲ್ ಅನ್ನ ಸದನ ಗಂಭೀರವಾಗಿ ಪರಿಗಣಿಸಿ ಪಾಸ್ ಮಾಡಬೇಕು. ಈ ಬಿಲ್ ಅನ್ನ ಕಾರ್ಮಿಕ ಸಚಿವಾಲಯ ಸಮಗ್ರ ರೂಪದಲ್ಲಿ ನೀಡಿ ಕಾನೂನು ಮಾಡಬೇಕು ಅಂತ ಸುಪ್ರಿಯಾ ಆಗ್ರಹಿಸಿದ್ದಾರೆ. ಆದ್ರೆ ವಿಷಯ ಏನಂದ್ರೆ, ಸುಪ್ರಿಯಾ ಸುಳೆ ಕೇಂದ್ರ ಸರ್ಕಾರದ ಭಾಗವಲ್ಲ, ಎನ್ಸಿಪಿ ಸಂಸದೆ ಮಾತ್ರ. ಲೋಕಸಭೆ ಹಾಗೂ ರಾಜ್ಯಸಭೆ ಸದಸ್ಯರು ಮಸೂದೆಗಳನ್ನ ಮಂಡಿಸಬಹುದು. ಗಂಭೀರ ವಿಚಾರಗಳು ಅಥವಾ ಇನ್ಯಾವುದೇ ವಿಷಯಕ್ಕೆ ಸಂಬಂಧಿಸಿ ಮಸೂದೆ ಮಂಡಿಸಿ ಸರ್ಕಾರದ ಗಮನಕ್ಕೆ ತರಲು ಅವಕಾಶ ಇರುತ್ತೆ. ಆದ್ರೆ ಬಹುತೇಕ ಸಂದರ್ಭಗಳಲ್ಲಿ ಈ ರೀತಿ ಬಿಲ್ಗಳಿಗೆ ಮನ್ನಣೆ ಸಿಗೋದಿಲ್ಲ. ಕಾನೂನಾಗಿ ಈ ಮಸೂದೆಗಳನ್ನ ಪಾಸ್ ಮಾಡೋದಕ್ಕೆ ಹಲವು ಅಡೆತಡೆಗಳು ಎದುರಾಗುತ್ತೆ. ಇಷ್ಟೇ ಅಲ್ಲ, ಖಾಸಗಿ ಬಿಲ್ಗಳನ್ನ ಆಡಳಿತ ಸರ್ಕಾರ ಗಂಭೀರವಾಗಿ ಪರಿಗಣಿಸುವ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತೆ. ಇದು ಸೇರಿ ಇನ್ನೂ ಹಲವು ಖಾಸಗಿ ಮಸೂದೆಗಳು ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಮಂಡನೆಯಾಗಿವೆ. ಇದರಲ್ಲಿ ಯಾವುದನ್ನಾದರೂ ಪರಿಗಣಿಸಿ ಜಾರಿಗೆ ತರ್ತಾರ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆದರೆ ಜಾತ್ಯತೀತ ಪದ ತೆಗೆಯೋ ವಿಚಾರ ಮಂಡನೆ ಆಗಿರೋದು ಮುಂದೆ ದೊಡ್ಡ ಬೆಳವಣಿಗೆ ಕಾದಿದೆಯಾ ಅನ್ನೋದರ ಸಿಗ್ನಲ್ ಕೊಟ್ಟಂತೆ ಭಾಸವಾಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.